ನಿಲ್ಲಿಸಿ ನಿಲ್ಲಿಸಿ
ಮದ್ಯ ಮಾರಾಟ ನಿಲ್ಲಿಸಿ.
ಮದ್ಯ ಮಾರಾಟ ಮಾಡುವುದು ಮದ್ಯ ಮಾರಾಟ ಮಾಡುವುದು
ಆರೋಗ್ಯಕ್ಕೆ ಹಾನಿಕರ.
ಈಗ ಮಾರ್ತಾವ್ರಲ್ಲ ಅವ್ರಿಗೆ ಅವ್ರಿಗೆ ಏನು ಕಠಿಣ ಶಿಕ್ಷೆ ಕೊಡ್ತೀರಾ ನೀವು? ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಟ್ಟು ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಏನು ಅಂದ್ರೆ ನನ್ನ ಅಳಮ್ಮಯ್ಯ ಕುಡ್ದು ಕುಡ್ದು ಅಂತ ಹಾಳಾಗೋದೆ ಗೊತ್ತಾ, ಕುಡ್ದು ಎಲ್ಲ ಜೀವನ ಇದ್ ಮಾಡ್ಕೊಂಡ ಕಣ್ರಿ. ದಯವಿಟ್ಟು ನೀವು ಇದು ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಮಕ್ಳು ಮರಿ ಇಲ್ಲ, ಮಕ್ಳು ಮರಿ ಚಿಕ್ಕ ಚಿಕ್ಕವು.
ಯಾರ ಬಂದ್ ಮಾತಾಡಿ, ಮುಂದೆ ಬಂದ್
ನಾವು ಕೇಳಿದ್ರೆ ನಾವೇ ಕರಿತೀವ, ನಾವೇ ಕರಿತೀರೋ, ನೀವು ಗಂಡ ಕರಿತೀವ, ನಿಮ್ ಅಳಿಮೈ ಕರಿತೀವ ಅಂತ ಅಂತಾರೆ. ಅವ್ರು ಊರಲ್ಲಿ ಮಾರೋದ್ರಿಂದಲೇ ತಾನೇ ಈ ತರ ಆತಿರೋದು. ಉಳಿಸ್ಬಿಡಿ ಅದನ್ನ, ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ಲೇಬೇಕು ನೀವು, ಅಷ್ಟೇ ನಾವ್ ಹೇಳೋದು.
ನಿಲ್ಲಿಸಿ
ಮದ್ಯಪಾನ ನಿಲ್ಲಿಸಿ.
ನಿಲ್ಲಿಸಿ ನಿಲ್ಲಿಸಿ
ಮದ್ಯಪಾನ ನಿಲ್ಲಿಸಿ.
ನಿಲ್ಲಿಸಿ ನಿಲ್ಲಿಸಿ. ತಾತ ಬಂದ್ರೆ ಬನ್ನಿ, ಅವರು ಕರ್ಕೊಂಡು ಏನು ಆಗಲ್ಲ, ಬನ್ನಿ ಜಾಯಿನ್ ಆಗಿ, ಏನೂ ಆಗಲ್ಲ ತಾತ, ಏನೂ ಆಗಲ್ಲ, ಬನ್ನಿ ಬನ್ನಿ. ನಿಲ್ಲಿಸಿ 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 ನಿಲ್ಲಿಸಿ. ಮದ್ಯ ಮಾರಾಟ ಮಾಡುವುದು. ಇನ್ನ ಮುಂದೆ ಇವತ್ತಿನಿಂದ ಇನ್ನ ಮುಂದೆ ಕೆಂಕೆರೆ ಗ್ರಾಮದಲ್ಲಿ ಅನಧಿಕೃತವಾಗಿ ಅಧಿಕೃತವಾಗಿ ಯಾವುದೇ ಕಾರಣಕ್ಕೂ ಮದ್ಯ ಮಾರಾಟವನ್ನು ನಿಷೇಧಿಸಲಾಗಿದೆ. ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ತಾರೆ. ದಯವಿಟ್ಟು ನಿಮ್ಮಲ್ಲಿರುವಂತ ಯಾವ್ದಾದ್ರು ಕಷ್ಟ ಸುಖಗಳನ್ನ ಈ ಒಂದು ವೇದಿಕೆಯಲ್ಲಿ ಹೆಣ್ಮಕ್ಳು ಹಂಚ್ಕೋಬೇಕು. ನಮ್ಮೂರಲ್ಲಿ ಇನ್ನ ಮುಂದೆ ಇವತ್ತಿನಿಂದ ಯಾವುದೇ ಕಾರಣಕ್ಕೂ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಿದ ನಿಷೇಧಿಸಬೇಕು ಎಂಬುದನ್ನು ಕಳಕಳಿಯಾಗಿ ಈ ಸಂಘ ಸಂಸ್ಥೆಗಳಿಂದ ಸರ್ಕಾರವನ್ನು ಒತ್ತಾಯಪೂರ್ವಕವಾಗಿ ನಾವು ಕೇಳಿಕೊಳ್ಳುತ್ತಿದ್ದೇವೆ. ನಮ್ಮೂರಲ್ಲಿ ಐದು ತಿಂಗಳಲ್ಲಿ ಐದು ಜನ ಸಾವನ್ನು ಅಪ್ಪಿದ್ದಾರೆ. ಈಗ ಕುಟುಂಬಗಳ ಸತ್ತರನ್ನ ನಾವ್ ಯಾವುದೇ ಕಾರಣಕ್ಕೂ ರಿಟರ್ನ್ ಅಂತ ತರಕ್ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಇನ್ ಮುಂದೆಲ್ಲಾರು ಹೋಗೋರ್ನಂತ ತಡಿಬಹುದು. ಈ ಒಂದು ತಡೆಯಂತ ಕೆಲಸ ಆಗ್ತಾ ಇದೆ. ಇನ್ನ ನೋಡಿ, ಈಗ ಒಂದು ನಾಲ್ಕೈದು ದಿವಸದಲ್ಲಿ ಒಬ್ರು ನಮ್ಮೂರಲ್ಲಿ ಗಿರೀಶ್ ಅಂತ ತೀರೋದ್ರು. ಇದೇ ತರ ಈಗ ಅವ್ರ ಕುಟುಂಬಕ್ಕೆ ಯಾರು ಹೊಣೆ, ಯಾರು ಅವ್ರ ಕುಟುಂಬ ಸಾಕರ್ ಯಾರು? ಇದೇ ತರ ತುಂಬಾ ಇನ್ನು ಹಲವಾರು ಸಾವುಗಳು ನೋವುಗಳನ್ನ ನಾವು ತಡೆಯೋಣ. ಈ ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲಾ ಯುವಕರು ಎಲ್ಲಾ ಯುವಕರು ಬಹಳ ಪ್ರಾಮುಖ್ಯತೆಯಿಂದ ಮುಂದೆ ನಿಂತು ಬಹಳ ಕಷ್ಟಪಟ್ಟು ಕಾರ್ಮಿಕರ ತರ ಕೆಲಸ ಮಾಡಿ ಇವತ್ತು ಒಂದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ದಯವಿಟ್ಟು ಇನ್ನೂ ಎಲ್ಲ ಹೆಣ್ಮಕ್ಳು ಬಂದು ಸೇರ್ಕೊಳ್ಳಿ. ಈ ಒಂದು ಕಾರ್ಯಕ್ರಮವನ್ನ ಅಧಿಕಾರಿಗಳು ಬರ್ತಾರೆ, ಇನ್ನೂ ಹೆಚ್ಚಾಗಿ ಜನ ಸೇರ್ಕೊಂಡು ನಮ್ಮಲ್ಲಿರುವಂತ ನಿಮ್ಮಲ್ಲಿ ಆ ಏನೇನ್ ಸಮಸ್ಯೆ ಆಗಿದನ್ನ ದಯವಿಟ್ಟು ನೀವು ಹೇಳ್ಕೊಳ್ಳಿ. ನೀವು ಹೇಳ್ಕೊಳ್ಳಿಲ್ಲ ಅಂತಂದ್ರೆ ಸಮಸ್ಯೆ ಬಗೆಹರಲ್ಲ. ಇಲ್ಲಿ ಯಾರು ಒಂದು ಹೇಳ್ತೀನಿ, ಇಲ್ಲಿ ಯಾರು ನಾಯಕರಲ್ಲ, ನೀವೆಲ್ಲರೂ ನಾಯಕರೇ.
ಇಲ್ಲಿ ಯಾರು ನಾಯಕರಲ್ಲ, ನೀವೆಲ್ಲ ನಾಯಕರೇ. ನಾವು ನಾಯಕರಾದ್ರೆ ನಾವ್ ಅಲ್ಲೇ ಇರ್ತೀವಿ. ನಾವೆಲ್ಲ ಕಾರ್ಮಿಕರ ತರ ಕೆಲಸ ಮಾಡ್ರೆ ನಾವೆಲ್ಲ ನಾಯಕರಾಗ್ತೀವಿ. ಮನೇಲಿ ಕೂತ್ಕೊಂಡ್ರೆ ನಮ್ಮ ಊರು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಆಗಲ್ಲ. ಬೀದಿಗೆ ಇಳಿದು ಕೆಲಸ ಮಾಡ್ರೆ ಮಾತ್ರ ಅಭಿವೃದ್ಧಿ ಆಗುತ್ತೆ. ನೋಡಿ, ನಾವು ಅಕ್ಷಯ್ ಕಲ್ಪ ಸರ್ ಮೊನ್ನೆ ಬಂದ್ಬಿಟ್ಟು ಎಂ ಡಿ ಸರ್ ಹೇಳಿದ್ರು, ಇವೆಲ್ಲ ವ್ಯವಸ್ಥೆ ಹಾಳ್ಗೆಟ್ಟೋಗಿದೆ. ಈ ಅವರು ಒಬ್ರು ಎಂ ಡಿ ಆದ್ರ ಕೈಲಿ ಬಾಟ್ಲ್ ಹಿಡ್ಕೊಂಡ್ಬಿಟ್ಟು ಎಷ್ಟು ನಿಮ್ಮ ಹದಗೆಟ್ಟಿದ್ರ ಅಂತ ನಮಗೆ ಒಂದು ಬಹಳ ವ್ಯವಸ್ಥಿತವಾಗಿ ಹೇಳಿದ್ರು. ಅದೊಂದು ಅವಮಾನ ಆಯ್ತು ನಮಗೆ. ಯಾಕೆಂತಂದ್ರೆ ಅಷ್ಟು ಕಲುಷಿತನ ಮಾಡಿಕೊಂಡಿದೀವಿ ನಾವು ಗ್ರಾಮವನ್ನ. ಅದೊಂದು ನೋಡಿ, ಅವ್ರು ಹೇಳಿದ ಹದಿನೈದು ದಿನಕ್ಕೆ ಎಲ್ಲಾ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ನಾವು ಇನ್ನು ಕೈ ಜೋಡಿಸ್ತಾ ಇಲ್ಲ, ಆದ್ರೆ ಸಂಪೂರ್ಣವಾಗಿ ಕೈ ಜೋಡ್ಸಕ್ ಆಗಿಲ್ಲ. ಅವ್ರ ಕಂಪ್ನಿ ಅಂತ ಉದ್ಯೋಗಸ್ಥರೇ ಅಲ್ಲಿ ಕೆಲಸವನ್ನು ಮಾಡಿ ಇವತ್ತು ಸಂಪೂರ್ಣ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳು ನಮ್ಮೂರಲ್ಲಿ ಆಗ್ಬೇಕು. ಅದ್ರ ಜೊತೆಗೆ ಈ ಮದ್ಯ ಮಾರಾಟ ನಿಷೇಧ ಮಾಡೋದ್ರಿಂದ ಇನ್ನೂ ನಮ್ಮೂರಲ್ಲಿ ಎಷ್ಟೋ ಜನಕ್ಕೆ ಹೆಣ್ಮಕ್ಳು ನೆಮ್ಮದಿಯಿಂದ ಬದುಕ್ತೇವೆ. ಈಗ ನಾವು ಕುಡಿಯೋರ್ನ ನಿಲ್ಸೋಕ್ ಹೋಗಲ್ಲ, ಅಟ್ಲೀಸ್ಟ್ ಇಲ್ಲಿ ಸಡನ್ ಆಗಿ ಸಿಗಂತದನ್ನ ತಪ್ಪಿಸ್ಬೋದು. ಈಗ ತಿನ್ನಡಿ ಗಡಿಗೆ ಹೋಗಿ ಅವ್ನು ಕುಡ್ಕೊಂಬತ್ತೀನಿ ಅಂದ್ರೆ ಕುಡ್ದು ಸ್ವಲ್ಪ ಇಳಿದೋಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಯಾರು ಕೂಡ ಜಗಳಾಡಲ್ಲ. ಅದೇ ಏನಾಗುತ್ತೆ ಅಂತಂದ್ರೆ, ಈ ಜೋಬಳ ಚಾಕ್ಲೇಟ್ ಮಡ್ಕೊಂಡಿರ್ತೀವಿ. ಜೋಬಳ ಚಾಕ್ಲೇಟ್ ಮಡ್ಕೊಂಡಾಗ ಏನಾಗುತ್ತೆ, ತಿಂತಾ ಇರ್ತೀವಿ ಅವಾಗ ಅವಾಗ. ಅದೇ ಒಣ ಚಾಕ್ಲೇಟ್ ಅಂಗಡಿಯಿಂದ ತರಕಾಗುತ್ತಾ? ಬೇಜಾರ್ ಮಾಡ್ಕೊಂತೀವಿ ನಾವು. ಇದು ಕೆಲವರಿಗೆ ದಯವಿಟ್ಟು ಇಲ್ಲಿ ಎಲ್ಲರಿಗೂ ನಾವ್ ಹೇಳ್ದೋ, ನಾವ್ ಯಾರ ವಿರುದ್ಧನೂ ಮಾಡ್ತಾ ಇಲ್ಲ, ಯಾರ ಪರನೂ ಮಾಡ್ತಾ ಇಲ್ಲ. ಈ ಒಂದು ಸಮಾಜದಲ್ಲಿ ಬದಲಾವಣೆ ಬೇಕು ಅಂತ ಒಂದು ಕ್ರಾಂತಿಯನ್ನು ನಮ್ಮ ಯುವಕರು, ನಮ್ಮ ಕುಮಾರಣ್ಣ ಪಾಪ, ನಮ್ಮ ಕ್ಯಾಬಟೆ ಕುಮಾರಣ್ಣ ಮುಂದೆ ನಿಂತು, ಇಲ್ಲ ಇದೊಂದು ಬದಲಾವಣೆ ಆಗ್ಲೇಬೇಕು, ನಮ್ಮ ಸಂಘದ ಸ್ಥಳೀಯ ಸಂಘದ ಅಂತ ಹೇಳ್ಬಿಟ್ಟು ಎಷ್ಟೋ ಹೆಣ್ಮಕ್ಳು ಕುಂಕುಮ ಉಳಿಸ್ಬೇಕು ಅಂತ ಪಾಪ ನಮ್ಮ ಕುಮಾರಣ್ಣ ಮನೆ ಮನೆಗೆಲ್ಲ ಬಂದು ಹೇಳ್ಕೊಟ್ಟ. ಅದಕ್ಕೆ ನಾವು ಇಲ್ಲ ನೀವ್ ಹೇಳ್ತಾರ ಸತ್ಯ ನಡಿಯಪ್ಪ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾವೆಲ್ಲರೂ ಕುಮಾರಣ್ಣಂಗೆ ಒಂದು ಜೋರಾದ ಚಪ್ಪಾಳೆನ ಬಡಿಬೇಕು. ಇಂಥ ನಾಯಕರು ಹುಟ್ಬೇಕು. ಯಾಕೆ ಅಂತಂದ್ರೆ ಈ ಊರಲ್ಲಿ ಯಾರನ್ನ ಮುಂದೆ ಒಂದು ಒಳ್ಳೇದ್ ಮಾಡ್ತೀನಿ ಅಂದ್ರೆ ಅವ್ರು ಯಾರೇ ಆಗಿರ್ಲಿ ಬೆಳೆಸ್ಬೇಕು ಅವ್ರನ್ನ, ಅವ್ರ ಸಹಕಾರ ಇರ್ಬೇಕು. ಕೆಟ್ಟದ್ದು ನಾನೇ ಮಾಡ್ಲಿ ಅದನ್ನ ವಿರೋಧಿಸ್ಬೇಕು, ಕೆಟ್ಟದ್ದು ನಾನೇ ಮಾಡ್ಲಿ ಅದನ್ನ ವಿರೋಧಿಸ್ಬೇಕು. ಒಳ್ಳೇದು ಯಾರೇ ಮಾಡ್ಲಿ, ನಮ್ಮ ಶತ್ರುಗಳು ಮಾಡ್ಲಿ, ಅದನ್ನ ನಾವು ಸ್ವಾಗತಿಸ್ಬೇಕು. ನೋಡಿ, ಅವತ್ತು ಒಂದು ರೆಸಲ್ಯೂ ಒಂದು ರೆವಲ್ಯೂಷನ್ ಆಗಿದ್ಕೆ ಕುಮಾರಣ್ಣ ನಮ್ಮೂರಲ್ಲಿ ನಾವೇನೋ ಬದಲಾವಣೆ ಮಾಡ್ಬೇಕು. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬಾಟ್ಲಿ ಹಿಡ್ಕೊಂಡು ಊರ್ ಮುಂದೆ ಕೂತಿದ್ದಾರೆ, ಕಲ್ಬಾಯಿ ಮುಂದೆ ಕೂತಿದ್ದಾರೆ. ಇಲ್ಲ ಶಶಿ ಮಾಡ್ಬೇಕು. ನಮ್ಮ ಹರೀಶ್ ಅವರು ಇಲ್ಲಪ್ಪ ಇಲ್ಲ ನಡಿ ಶಶಿ, ಇದೇನೋ ಒಂದು ಬದಲಾವಣೆ ಮಾಡೋಣ ಅಂತ ಹೋಗಿ ಪಾಪ ಅವರು ಎರಡ್ ಮೂರು ದಿನ ಜೊತೆಲಿ ನಿಂತ್ಕೊಂಡು ಎಲ್ಲ ಅಧಿಕಾರಿಗಳನ್ನ ಭೇಟಿ ಮಾಡಿ ಸಂಬಂಧಪಟ್ಟ ಇಲಾಖೆ ಎಲ್ಲ ಮಾಡಿಕೊಟ್ಟಿದೀವಿ. ಅದಕ್ಕೂ ಎಲ್ಲ ಜೊತೆ ನಿಂತ್ಕೊಂಡು ಮುನ್ನಿಂತ್ಕೊಂಡು ಮಾಡ್ತಿದ್ರೆ. ದಯವಿಟ್ಟು ಇಂಥ ಕೆಲವೊಂದು ವ್ಯಕ್ತಿಗಳು ಬಹಳ ಅವಶ್ಯಕತೆ ಇದೆ. ನಿಮ್ಮಲ್ಲೂ ಈ ತರ ಹೆಣ್ಮಕ್ಳು ಮುಂದೆ ಬರಬೇಕು, ನೀವು ಮುಂದೆ ಮಾತಾಡ್ಬೇಕು. ಇಲ್ಲಿ ಏನಾಗುತ್ತೆ ಗೊತ್ತಾ, ಯಾರೋ ಒಬ್ಬ ಶಶಿ ದೂರ ಆಗ್ತಾನೆ, ಹರೀಶ ದೂರ ಆಗ್ತಾರೆ, ಕುಮಾರ ದೂರ ಆಗ್ತಾರೆ. ಇದು ಬಹಳ ಎಗನೆಸ್ಟ್ ಆಗುತ್ತೆ. ಯಾರೋ ಒಬ್ಬರನ್ನ ದೂರ ಬೇಡ. ಇನ್ನು ನಾವು ಹೊರಟಿರೋದು ಎಲ್ಲರೂ ನಿಲ್ಲಿಸ್ಬೇಕು, ಎಲ್ಲರ ಮನೆ ಉದ್ಧಾರ ಆಗ್ಬೇಕು. ಎಲ್ಲಷ್ಟೋ ಜನ ಮಗಳು ಕುಡಿತಾನೆ, ನನ್ನ ಗಂಡ ಕುಡಿತಾನೆ, ಮಗ ಕುಡಿತಾನೆ, ಹೆಣ್ ಕೊಡ್ತಾ ಇಲ್ಲ ಅನ್ನೋ ವ್ಯವಸ್ಥೆಗಳು ಆಗ್ತಾ ಇದೆ. ಅದನ್ನು ತಪ್ಪಿಸ್ಬೇಕು ಅಂತ ಎಲ್ಲ ಯುವಕರು ನಿಮ್ಮ ಜೊತೆ ಕೈ ಸೇರಿಸಿ ನೀವು ಇನ್ನೂ ಹೆಚ್ಚಾಗಿ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನಾವು ಕೈ ಮುಗಿದು ನಮ್ಮ ಸಾಷ್ಟಾಂಗ ನಮಸ್ಕಾರಗಳಂತ ಹೇಳ್ತಾ ಅಧಿಕಾರಿಗಳು ಬರ್ತಾರೆ. ಅಧಿಕಾರಿಗಳು ಬರೋರಿಗೆ ಯಾರೋ ನಿಜವಾಗ್ಲೂ ಯಾರೋ ಹೋಗ್ಬೇಡಿ, ಇನ್ನೂ ಯಾರೋ ಇದ್ರು ಕರೆಸ್ಕೊಳ್ಳಿ. ಅಧಿಕಾರಿಗಳು ಬಂದ ನೀವು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಾಸ್ತಿ ಇದ್ರೆ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ. ಇನ್ನ ನಮ್ಮೂರಲ್ಲಿ ಲೈಸೆನ್ಸ್ ಕೊಟ್ಟರು ನಮ್ಮೂರಲ್ಲಿ ಯಾವುದೋ ಬಾರು ಕೆಲವರು ಹೇಳ್ಬೋದು, ಏ ಲೈಸೆನ್ಸ್ ನಾನು ಮಾಡ್ತೀನಿ ಅಂತ ಹೇಳ್ಬೋದು. ಲೈಸೆನ್ಸ್
ಈಗ ಮಾರ್ತಾವ್ರಲ್ಲ ಅವ್ರಿಗೆ ಅವ್ರಿಗೆ ಏನು ಕಠಿಣ ಶಿಕ್ಷೆ ಕೊಡ್ತೀರಾ ನೀವು? ಅವ್ರಿಗೆ ತುಂಬಾ ಕಠಿಣ ಶಿಕ್ಷೆ ಕೊಟ್ಟು ಜೀವಾವಧಿ ಶಿಕ್ಷೆ ಕೊಡ್ಬೇಕು. ಏನು ಅಂದ್ರೆ ನನ್ನ ಅಳಮಯ್ಯ ಕುಡ್ದು ಕುಡ್ದು ಅರ್ಧ ಹಾಳಾಗೋದೆ ಗೊತ್ತಾ? ಕುಡ್ದು ಎಲ್ಲ ಜೀವನ ಇದ್ ಮಾಡ್ಕೊಂಡ ಕಣ್ರಿ. ಇದ್ ದಯವಿಟ್ಟು ನೀವು ಇದು ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮಕ್ಳು ಮರಿ ಇಲ್ಲ, ಮಕ್ಳು ಮರಿ ಚಿಕ್ಕ ಚಿಕ್ಕವು.
ಮಾತಾಡಿ, ಯಾರ ಬಂದ್ ಮಾತಾಡಿ, ಮುಂದೆ ಬಂದ್ ಮಾತಾಡಿ.
ನಾವ್ ನಾವು ಕೇಳಿದ್ರೆ ನಾವೇ ಕರಿತೀವ, ನಾವೇ ಕರಿತೀರೋ, ನೀವು ಗಂಡನ್ ಕರಿತೀವ, ನಿಮ್ ಅಳಿಮೈ ಕರಿತೀವ ಅಂತ ಅಂತಾರೆ. ಅವ್ರು ಊರಲ್ಲಿ ಮಾರೋದ್ರಿಂದಲೇ ತಾನೇ ಈ ತರ ಆತಿರೋದು. ಬಿಡಿಸ್ಬಿಡಿ ಅದನ್ನ, ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ಲೇಬೇಕು ನೀವು, ಅಷ್ಟೇ ನಾವ್ ಹೇಳೋದು.
ಇನ್ಯಾರು ಬನ್ನಿ ಮಾತಾಡೋರು. ನೋಡಿ, ಅವರ ನೋವೆಲ್ಲ ಅಂತ ಸಂಕ ಕಣ್ಣೀರಿನ ಮುಖಾಂತರ ಹೊರಗಡೆ ಬರ್ತಾ ಇದೆ. ತಾಯಿಂದರು ನಿಜ ಅವ್ರಿಗಂತ ತುಂಬ್ಸ ನೋಡಿ, ಒಬ್ಬ ಅಳಿಮಯ್ಯ ಕಳ್ಕೊಳೋದು ಒಬ್ಬ ಮಗಳನ್ನ ಅವ್ರಿಗೆ ತುಂಬಿಸಲಾಗಲ್ಲ. ಅದು ಎಲ್ಲರಿಗೂ ನಮ್ಮ ಕಣ್ಣು ಈ ಈ ತರ ಇನ್ನೂ ಯಾರ ಮೇಲೂ ಅಷ್ಟು ಕುಂಕುಮನ ಅಳ್ಸೋ ಕೆಲಸ ಅಂತ ನಾವು ಮಾಡೋದ್ ಬೇಡ. ದಯವಿಟ್ಟು ದುಡಿಯಂತ ಬೇಕಾದಷ್ಟು ದಾರಿಗಳಿದಾವೆ. ಇವತ್ತು ದುಡಿಯಕ್ ಬೇಕಾದಷ್ಟು ಅಕ್ಷಯಕಲ್ಪ ಕಂಪನಿ ಸಾವಿರಾರು ಜನಕ್ಕೆ ಉದ್ಯೋಗ ಕೊಟ್ಟಿದೆ. ಇವತ್ತೊಂದು ಹೊಸ ಎಮ್ಮೆ ಸೈಕಲ್ ಜೀವನ ಮಾಡ್ಬೋದು. ಸರ್ಕಾರದ ಹಲವಾರು ಯೋಜನೆ ಕೊಡ್ತಿದ್ದೇವೆ, ಬಟ್ ಇದೇ ಉದ್ಯೋಗ ಮಾಡ್ಕೊಳೋದು ಬೇಡ.